ಫ್ರೆಂಡ್ಸ್, ನಾನು ನಿಮ್ಮ Keerthana. ಇವತ್ತು ಹಬ್ಬದ ವ್ಲಾಗ್ಸ್ ಎಲ್ಲ ಬರುತ್ತೆ, ನಾಳೆ ಎಲ್ಲ ಅಪ್ಲೋಡ್ ಆಗ್ತೀನಿ. ಎಲ್ಲ ನನ್ನ ಚಾನಲೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನೋಟಿಫಿಕೇಷನ್ ಬರುತ್ತೆ. ಇವತ್ತು ಶಾಪಿಂಗ್ ಐತೆ, ಹಬ್ಬದ ಶಾಪಿಂಗು. ಅಜ್ಜಿಗೆ ದೀಪ ಎಲ್ಲ ಕೊಡಿಸ್ಬೇಕಂತೆ, ಹಂಗಾಗಿ ಪೇಟೆಗೆ ಹೋಗ್ತಾಯಿದ್ದೀವಿ, ಬನ್ನಿ.
ಅಮ್ಮ ದಿಮ್ ತೊಗೋತೀನಿ ಅಂತ ಅಂತ ಇದ್ರು, ಅದಕ್ಕೆ ಸರಿ ಅಂದ್ಬಿಟ್ಟು ತೊಗೊಳ್ಳೋಣ ಅಂತ ಸ್ಟೋರಿಗೆ ಬಂದು ಅಮ್ಮಂಗೆ ಇದು ಇಷ್ಟ ಆಯಿತು, ಅದಕ್ಕೇ ತೊಗೋತಾ ಇದ್ದಾರೆ. ಹಂಗೆ ಪಾರ್ಲರ್ಗೆ ಹೋಗಬೇಕು ಅಂತ ಇದ್ದರು, ಹಂಗೆ ಅಮ್ಮ ಐಬ್ರೋ ಮಾಡಿಸ್ಕೊಂಡು ಇವಾಗ ಬಳೆ ಸ್ಟೋರಿಗೆ ಬಂದು
ನೋಡಿ ಫ್ರೆಂಡ್ಸ್, ಟಿಕ್ಕಿ ಪುರಿ ಮಾಡ್ತಾ ಇದ್ದಾರೆ.
ನೋಡಿ ಸೇಲಿಗೆ ಬಂದಿದ್ದೀವಿ. ಕಪ್ಸ್ ಎಲ್ಲ ಇತ್ತು, ಮತ್ತು ಬೌಲೆಲ್ಲ ಇತ್ತು ಗ್ಲಾಸಿಂದು, ಎಲ್ಲ ಚೆನ್ನಾಗಿತ್ತು. ಮತ್ತು ಲಂಚ್ ಬಾಕ್ಸು ಬಾಕ್ಸಸ್ಸು ಎಲ್ಲನೂ ಚೆನ್ನಾಗೈತೆ.
ನೋಡಿ ಫುಡ್ ಬಾಕ್ಸ್
ಎಲ್ಲ ನೋಡಿಕೊಂಡು ಹಂಗೆ ಬಂದು ಮನೆಗೆ.
ಇವಾಗ ಮನೆಗೆ ಬಂದು ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಹಬ್ಬದ ವ್ಲಾಗಲ್ಲಿ ಸಿಗೋಣ. ಬಾಯ್ ಬಾಯ್.